ಮಹಿಳೆಯರಿಗೆ ನ್ಯಾಯ ಮತ್ತು ಹಕ್ಕುಗಳನ್ನು ಕಾನೂನು ಮೂಲಕ ತಮ್ಮ ಹಿತರಕ್ಷಣೆಯನ್ನು ಕಾಪಾಡಿಕೊಳ್ಳಲು ಮತ್ತು ತಮ್ಮ ಸುತ್ತಮುತ್ತಲಿನ ಸುಭದ್ರ ಸಮಾಜ ಸೃಷ್ಟಿಸಲು ತಮ್ಮ ನಿರ್ಭೀತಿಯಿಂದ ಹೋರಾಡಲು ಕಾನೂನು ಅರಿವು ಮುಖ್ಯ ಎಂದು ಹಾಸನ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಕಾರ್ಯದರ್ಶಿ ಶ್ರೀಮತಿ ದ್ರಾಕ್ಷಾಯಣಿ ತಿಳಿಸಿದರು. ಹಾಸನದ ನವ್ಕಿಸ್ ಕಾಲೇಜಿನಲ್ಲಿ ಆಯೋಜಿಸಿದ್ದ ಮಹಿಳಾ ನ್ಯಾಯ ಮತ್ತು ಹಕ್ಕುಗಳ ಎಂಬ ಉಪನ್ಯಾಸ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
Dignitaries on the dais and off the dais and my dear students, dear dear students, ಎಲ್ಲರೂ ಕೇಳಿಸ್ಕೊತಾ ಇದ್ದೀರಾ? ಮೇಡಮ್ ಹೇಳಿ ಚೆನ್ನಾಗಿತ್ತು ಎಷ್ಟೋ ತನಕ ಎಲ್ಲ, ಬಟ್ ನನಗೇನು ಅವಕಾಶನೇ ಕೊಟ್ಟಿಲ್ಲ ಮೇಡಮ್. ಕಂಪ್ಲೀಟ್ ಎಲ್ಲವನ್ನ ಮುಗಿಸ್ಬಿಟ್ಟು, ಅದೇನು ಹೇಳ್ತಾರಲ್ಲ, ನುಂಗಿ ನೀರು ಕುಡಿದ್ಬಿಟ್ಟಿದ್ದಾರೆ. ನಾನು ಒಂದಿಷ್ಟು ಜನರಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ, ಓಕೆನಾ? ಇವತ್ತು ನನಗೆ ಬಯಸದೆ ಬಂದ ಭಾಗ್ಯ ಇದು. ಒಂಬತ್ತು ಗಂಟೆಯಲ್ಲಿ ಮೇಡಮ್ ಹಿಂಗೊಂದು ಲವ್ಕೀಸ್ ಕಾಲೇಜಲ್ಲಿ ಇದೆ, ಬನ್ನಿ ಮೇಡಮ್ ಹೋಗೋಣ ಅಂತ ಹೇಳಿದ್ರು. ಆಯಿತು ಮೇಡಮ್, ಶುಕ್ರವಾರ ಅಂತಂದೇಳಿ ಹಂಗೆ ಉದ್ಬತ್ತಿ ಹಿಂಗೆ ಬೆಳಗ್ಬಿಟ್ಟು, ದೇವರಿಗೆ ಉಪ್ಪಿಟ್ಟನ್ನು ಮಾಡಿಬಿಟ್ಟು, ಮನೆಯವ್ರಿಗೆ ಕೊಟ್ಟುಬಿಟ್ಟು, ನಾನು ಹಾಗೆ ಒಂದು ಆಪಲ್ ಕೈ ಕೈಯಲ್ಲಿ ಬ್ಯಾಗಲ್ಲಿ ಇಟ್ಕೊಂಡ್ಬಂದೆ. ಸರ್ ನನಗೆ ಏನು ಕೊಟ್ಟರು? This is my breakfast in my ಮಾಡಿಕೊಂಡು ನಿಮ್ಮನ್ನು ನೋಡಬೇಕು ಅಂತಂದೇಳಿ ನಾನು ಬಂದಿದ್ದೇನೆ. ವುಮೆನ್ಸ್ ಸೆಲ್ ಕಾರ್ಯಕ್ರಮ ಇದು. ವುಮೆನ್ಸ್ ಸೆಲ್ಲಲ್ಲಿ ನಮ್ಮ ಮೇಡಮು, ಆನರಬಲ್ ಮೇಡಮು ಫೋರ್ಸ್ಫುಲಿ ಮೆನ್ಸ್ನ ಕೂರಿಸ್ಕೊಂಡಿದ್ದಾರೆ. ನೋಡಿ ಸರ್, ಹ್ಞೂ ಹೌದು ಅಂತಾರೆ, ಹ್ಞೂ ಹೌದು ಕೂರಿಸ್ಕೊಂಡಿದ್ದಾರೆ ನಮ್ಮ ಸರ್ ಹೇಳ್ತಾರೆ ಅಲ್ಲ. ಯಾಕೆ ಅಂತಂದು ಹೇಳಿದ್ರೆ, ಆ, ಇಲ್ಲ, ಬಾ- ಇವತ್ತು ನಾನು ಫಸ್ಟ್ ಟೈಮ್ ನಿಮ್ಮ ರಾಜಲಕ್ಷ್ಮಿ ಮೇಡಮ್, ವಿನುತಾ ಮೇಡಮ್, ಶಿಲ್ಪ ಹತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ಯಾವ್ದಾದ್ರು ಸಬ್ಜೆಕ್ಟ್ ಬೇಕು ಅಂತಂದು ಹೇಳಿದರೆ, ಆಫ್ಟರ್ ಲಂಚು ನಮಗೆ ಇಂಥ ಸಬ್ಜೆಕ್ಟ್ ಬಗ್ಗೆ ನಮಗೆ ಟಾಕ್ ಬೇಕು ಅಂತಂತಂತಂದರೆ, ಮೇಡಮು ಮತ್ತು ಲೀಗಲ್ ಸರ್ವಿಸಸ್ ಅಥಾರಿಟಿ ಇರ್ತಕ್ಕಂಥದ್ದೇ ಅದೇ ಕೆಲಸಕ್ಕೆ. ನಾನಂತೂ ಖಂಡಿತ ಬರ್ತೇನೆ. ಹೇಳಿ ನೀವು. ಇವತ್ತು ಜನರಲ್ ಮಾತಾಡ್ಬಿಟ್ಟು ಹೋಗ್ತೇನೆ ನಾನು ನಿಮ್ಮ ಜೊತೆಗೆ, ಓಕೆನಾ ಮಕ್ಕಳ? What is observation? ಹೇಳಿ ಹೇಳಿ, ಬೇಗ ಹೇಳಿ. ಅಬ್ಸರ್ವೇಷನ್ ಅಂತ ಅಂದ್ರೆ ಏನು? ಹಾಂ, ನೋಡೋದು. ಇನ್ನೇನು ಮೇಡಮ್ ಅದರಲ್ಲಿ? ಕರೆಕ್ಟ್ ಅಲ್ಲ? ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಹಾಂ ಸರ್, ಹಿಂಗೆ ಅಸಿಸ್ಟೆಂಟ್ ಪ್ರೊಫೆಸರು ಲ್ಯಾಬ್ ಮೇಲೆ ಒಂದು ಈ ಥರ ಬಾ ಇದರಲ್ಲಿ ಯೂರಿನ್ ಪಾರ್ಸಲ್ನ ಇಟ್ಕೊಂಡು ಕೂರ್ಸ್ಕೊಂಡಿದ್ರು ಎಲ್ಲ ಸ್ಟೂಡೆಂಟ್ಸ್ನ, ಆಯಿತಾ? ಆಮೇಲೆ ಅವ್ರೇನು ಮಾಡಿದ್ರು, ಕೂರ್ಸ್ಕೊಂಡ್ರೆ ಎಲ್ಲ ಪರಿಚಯ ಮಾಡ್ಕೊಂಡ್ರು. ಫಸ್ಟ್ ಡೇ ಅದು ಲ್ಯಾಬ್ದು. ಆಮೇಲೆ ಹೇಳಿದ್ರು, ಇದರಲ್ಲಿ ಏನಿದೆ? ಯೂರಿನ್ ಪಾರ್ಸಲ್ ಇದೆ, ಆಯಿತಾ? ಹಿಂಗೆ ತೊಗೊಂಡು ಹಿಂಗೆ ಒಂದು ಡಿಪ್ ಮಾಡಬೇಕು ಅಂತ ಅಂದರು. ಇವರು ಇದೇ ಇದು ಯೂರಿನ್ ಪಾರ್ಸಲ್ ನಾವೇನು ಮಾಡೋಕ್ಕಾಗುತ್ತೆ ಅಂತಂದ್ರೆ ಒಬ್ರಿಗೊಬ್ರು ಮುಖ ನೋಡಿಕೊಂಡ್ರು. ಫಸ್ಟ್ ಡೇ ಕಾಲೇಜ್ ಅದು, ಜೊತೆಗೆ ಅಸಿಸ್ಟೆಂಟ್ ಪ್ರೊಫೆಸರು, ಒಂದು ಭಯ. ಇವು ಪಾಪ ಭಾಳ ಕಷ್ಟಪಟ್ಬಿಟ್ಟು ಹಿಂಗೆ ಎದ್ಬಿಟ್ಟು ಹಿಂಗೆ ಇಟ್ಕೊಂಡು ಬಾಯಲ್ಲಿ. ಸರ್ ಹೇಳಿದರು, ನಾನು ಇಟ್ಟಿದ್ದು ಈ ಬೆರಳು, ಬಾಯಲ್ಲಿ ಹಾಕಿದ್ದು ಈ ಬೆರಳು. Today's class is Over. Observation class is over. ಗೊತ್ತಾಯ್ತಾ? ಅಬ್ಸರ್ವೇಷನ್ ಕ್ಲಾಸ್ ಅಂತ ಹೇಳಿದ್ರೆ observation is very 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 important ಅಲ್ವಾ? ಇದ್ರಲ್ಲಿ ಎಷ್ಟೊಂದಿದೆ ನೋಡಿ. ಒಬ್ಬ ಸ್ಟೂಡೆಂಟ್ ಯಾರಾದರೂ ಅದನ್ನು ನೋಡಿದ್ರೆ, ಬೇಡ ಎಲ್ಲರೂ ನೋಡಿದ್ರೆ, ಸರಪ ಸರ್ ಮಾಡಿದ ಮೆಥಡ್ನ ಫಾಲೋ ಫಾಲೋ ಮಾಡ್ತಿದ್ದಾರಲ್ವಾ? ಹೌದಲ್ವಾ? ಸರಿ, ಇನ್ನೊಂದು ಹೇಳ್ಬಿಟ್ಟು ನಾವು ಇನ್ನೊಂದು ಹೇಳ್ಕೊಂಡ್ರೆ ಸರ್ಗೂ ಗೊತ್ತಾಗ್ತಿತ್ತು, ಗೊತ್ತಾಗ್ತಿಲ್ಲ, ಗೊತ್ತು ಗೊತ್ತಿದ್ದು ಗೊತ್ತಿಲ್ಲ. ಸ್ಟೂಡೆಂಟ್ಸು ಅದು ಆ ಕೆಲಸವನ್ನು ಮಾಡಿದ್ರು ಅಂತ ಆಗ್ತಾ ಇತ್ತು. ಸೊ ಭಾಳ ನಾವು ಶಾರ್ಪ್ ಆಗಿ ಇರಬೇಕು ಅಂತಕ್ಕಂಥದ್ದಕ್ಕೆ ಪರ್ಟಿಕ್ಯುಲರ್ಲಿ ಮಕ್ಕಳು, ಯಂಗ್ಸ್ಟರ್ಸು, ಓಕೆನಾ? ಹಾಂ, ಈ ಅಬ್ಸರ್ವೇಷನ್ ಯಾವಾಗಲೂ ಮೈಂಡಲ್ಲಿ ಇರಲಿ ಮಕ್ಕಳ, ಎಲ್ಲೇ ಇದ್ರೂ ಅದಿರಲಿ. ಪರ್ಟಿಕ್ಯುಲರ್ಲಿ ನೀವು ಹೆಣ್ಮಕ್ಳಾಗಿರೋದ್ರಿಂದ ಮೈಯೆಲ್ಲ ಕಣ್ಣಾಗಿರಿ ಮಕ್ಕಳ. ನಮ್ಮ ಸೊಸೈಟಿ ಚೇಂಜ್ ಆಗಿಲ್ಲ ಮೇಡಮ್ ಹೇಳ್ದಂಗೆ. ಚಂದ್ರಯಾನ ತ್ರೂ ತ್ರೀ ಸಕ್ಸಸ್ ಆಗಿದೆ ಅಲ್ವಾ? ನಾವು ಸಕ್ಸಸ್ ಆಯ್ತು ತಾನೆ? ಮೊದಲೇ ನಮ್ಮ ನಮ್ಮ ದೇಶ ಮೊದಲಂತೆ. ಅದರ ದಕ್ಷ ದಕ್ಷಿಣಾರ್ಧದಲ್ಲಿ ನಾವು ಅಲ್ಲಿ ಅದನ್ನು ಲ್ಯಾಂಡ್ ಮಾಡಿದ್ದು ನಾವು ಅಂತಂದೇಳಿ ನಮಗೆ ಅದೊಂದು ಕಿರೀಟ ಇದೆ ಅಲ್ಲ? ಅದರಲ್ಲಿ ಎಲ್ಲ ನಮ್ಮ ಇಸ್ರೋದಲ್ಲಿ ಭಾಳ ಖುಷಿಯಾಗಿದೆ ನನಗೆ, ಅದನ್ನು ಖುಷಿಯಿಂದ ಹೇಳ್ಕೊಳ್ತೀನಿ. ನಮ್ಮ ಹೆಣ್ಮಕ್ಳು ಎಲ್ಲ ಕ್ಲೀನಾಗಿ ಅಚ್ಚುಕಟ್ಟಾಗಿ ಟ್ರೆಡಿಷನಲ್ ಸೀರೆ ಉಟ್ಕೊಂಡು ತಲೆಗೆ ಹೂವು ಮುಡ್ಕೊಂಡು ಆ ಕೆಲಸದಲ್ಲಿ ಇನ್ವಾಲ್ವ್ ಆಗಿದ್ದರು. ಅದು ನಮ್ಮ ದೇಶದ ಮಣ್ಣಿನ ತಾಕತ್ತದು. ನಾವು ನಮ್ಮ ಓನ್ ತೋರಿಸ್ಬೇಕಾದ್ರೆ ನಾವು ತುಂಬ ಇಷ್ಟಪಡ್ತಕ್ಕಂಥ ದೇಶಗಳು ಎರಡು ಅಂತಂತಂದರೆ ಒಂದು ಜಪಾನು, ಒಂದು ನಾರ್ವೆ. ಅವ್ರು ಇದ್ದಾರೋ ಇಲ್ಲ ಪ್ರಪಂಚದ ಮೇಲೆ ಅಂತ ಗೊತ್ತಾಗದಂಗೆ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾರೆ. ಉಸಿರಾಡೋದೇ ಗೊತ್ತಾಗ್ತಿಲ್ಲ ನಮಗೆ. ಏನಿಲ್ದರೂ ಸುಮ್ಮನೆ ತಮಟೆ ಬಿಡ್ಕೊಂಡು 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 ಈ ಪಾಕಿಸ್ತಾನ ಅಂತವು ಇಂಥವು ಇಂಥವು ಏನೇನೋ ಮಾಡ್ತಾ ಇದ್ದಾರೆ ಅಲ್ವಾ? ನಮ್ಮ ಕೆಲಸ ನಾವು ಏನು ಮಾಡಬೇಕು? ಅಚ್ಚುಕಟ್ಟಾಗಿ ಆ ಏನೂ ಇದಿಲ್ದಂಗೆ ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ಬೇಕು. ಅದು ಏನು ತೋರಿಸುತ್ತೆ? ನಮ್ಮ ಜವಾಬ್ದಾರಿಯನ್ನು ತೋರಿಸುತ್ತೆ, ಹೌದಲ್ಲ? ನಮ್ಮ ಜವಾಬ್ದಾರಿ ಇತ್ತು ಅಂತಂದು ಹೇಳಿದ್ರೆ ನಾವು ತಮಟೆ ಬಿಡ್ಕೊಂಡು ಇದು ಮಾಡ್ತೀವ ಅಲ್ವಾ? ಕಗ್ಗದಲ್ಲಿ ನಮ್ಮ ಡಿ ವಿ ಗುಂಡಪ್ಪನವ್ರು ತುಂಬ ಚೆನ್ನಾಗಿ ಹೇಳ್ತಾರೆ, ಇಳೆಯಿಂದ ಮೊಳಕೆ ಒಡೆ ಒಂದು ತಮಟೆಗಳಿಲ್ಲ. ಇಳೆಯಿಂದ ಮೊಳಕೆ ಬರುತ್ತಲ್ಲ, ಒಂದು ತಮಟೆಗಳಿಲ್ಲ. ನಾನು ಮೊಳಕೆ ಬರ್ತಾ ಇದ್ದೀನಿ, ನಾನು ಮೊಳಕೆ ಬರ್ತಿದ್ದೀನಿ ಅಂತ ಏನಾರ ಮೊಳಕೆ ಹೇಳುತ್ತಾ? ಫಲ ಮಾಗುವುದೆಂದು ತುತ್ತೂರಿ ದನಿ ಇಲ್ಲ. ಫಲ ಹಣ್ಣು ಮಾಗುತ್ತಲ್ಲ, ನಾನು ಮಾಗ್ತಾ ಇದ್ದೀನಿ, ನಾನು ಮಾಗ್ತಾ ಇದ್ದೀನಿ ಅಂತ ತುತ್ತೂರಿ ಉದ್ಕೊಂಡ್ ಬರುತ್ತಾ? ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಬೆಳಕೀವ ಸೂರ್ಯಚಂದ್ರರದೊಂದು ಸದ್ದಿಲ್ಲ, ಒಲೆ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಒಲೆ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಯಾರು ನಾವು ಮಾಡ್ಕೊಂಡು ನಮ್ಮ ಕೆಲಸ ನಾವು ಮಾಡಬೇಕು ಅಂತ ನಮ್ಮ ಮುಂದೆನೇ ಇದೆ. ನಮ್ಮ ಪರಿಸರ, ನಮ್ಮ ನೇಚರನ್ನು ನಾವು ಕಲಿಬೇಕಾದದ್ದು ತುಂಬ ಇದೆ. ಅದನ್ನು ನೋಡಿಕೊಂಡು ನಮ್ಮ ಕೆಲಸವನ್ನು ನಾವು ಮಾಡಿದ್ರೆ ಒಬ್ಬ ರೆಸ್ಪಾನ್ಸಿಬಲ್ ಇಂಡಿಯನ್ಸ್ ಆಗಿ ಒಂದು ನಾ ಒಂದು ಸಾರ್ಥಕ. ಎಲ್ಲರೂ ಎಲ್ಲ ಆಗ್ಲಿಕ್ಕೆ ಆಗೋದಿಲ್ಲ, ಎಲ್ಲರೂ A P J Abdul Kalam ಆಗ್ಲಿಕ್ಕೆ ಆಗೋದಿಲ್ಲ, ಎಲ್ಲರೂ ಗಾಂಧೀಜಿ ಆಗ್ಲಿಕ್ಕೆ ಆಗೋದಿಲ್ಲ. ನಮ್ಮ ಕೆಲಸವನ್ನು ನಾವು ಆನೆಸ್ಟ್ ಆಗಿ, ರೆಸ್ಪೆಕ್ಟಿಂದ ನಾವು ಜವಾಬ್ದಾರಿತ ಪ್ರಜೆಗಳಾಗಿ ಫುಲ್ಫಿಲ್ ಮಾಡ್ತು ಅಂತಂದು ಹೇಳಿದ್ರೆ ಅಷ್ಟೇ ಇಲ್ಲ, ಸಾಕು ನಮ್ಗೆ, ಅಷ್ಟು ಸಿಕ್ಕಿದ್ಕಲ್ಲ ಅಷ್ಟು ಅಂತ ನಾವು ಖುಷಿ ಪಡ್ಬೋದು. ಈಗಿನ ದಿನಗಳಲ್ಲಿ, ಈಗಿನ ಒಂದು ಕ್ಲೈಮೇಟ್ ಚೇಂಜಲ್ಲಿ, ಈಗಿನ ಒಂದು ವರ್ಕ್ ಸ್ಟ್ರೆಸ್ಸಲ್ಲಿ, ಇವತ್ತು ಬೆಳಗ್ಗೆ ಪೇಪರ್ ನೀವು ನೋಡಿರ್ಬೋದು, ಇಪ್ಪತ್ತೈದು ವರ್ಷದ ಸಿ ಎ ಹುಡುಗಿ ರ್ಯಾಂಕ್ ಸ್ಟೂಡೆಂಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ because of work pressure.
ನನ್ನ ಕಸಿನ್ ಮಗಳಿಗೆ ಎರಡು ಲಕ್ಷ ಇಪ್ಪತ್ತೈದು ಲಕ್ಷ ಪ್ಯಾಕೇಜು ತಿಂಗಳ ಅವಳಿಗೆ. ಹುಡುಗರು ಹುಡ್ಕೋ ತುಂಬಾ ಕಷ್ಟ ಆಗೋಗ್ಬಿಡ್ತು. ಯಾವ ಹುಡುಗ ನೋಡಿದ್ರು ಎರಡೂವರೆ, ಒಂದೂವರೆ, ಒಂದು ಮುಕ್ಕಾಲು ಹಿಂಗೆ ಆಗ್ತಾ ಇತ್ತು. ಈಗ ಆ ಥರ ಮಾಡೋದು ಕಷ್ಟ ಆಗುತ್ತೆ ಅಲ್ವಾ? ಈಗ ಆಮೇಲೆ ಮತ್ತೆ ಮನೆಗೆ ಹೋದ್ಮೇಲೆ ಅಯ್ಯೋ ನೀನೇ ನಾನು ನಿನಗಿಂತ ನಾನು ದುಡಿತೀನಿ ಅಂತ ಹೆಣ್ಮಕ್ಳಿಗೆ ಕೊಂಬು ಬರೋದು, ಪಾಪ ಅವ್ರು ಇನ್ಫೀರಿಯರ್ ಕಾಂಪ್ಲೆಕ್ಸ್ ಅವ್ರು ಬೆಳ್ಕೊಳ್ಳೋದು. ಏಕೆಂತಂದ್ರೆ ಇವೆಲ್ಲ ನಾವು ನಿತ್ಯ ನಾವು ನೋಡ್ತಕ್ಕಂಥದ್ದು. ಕಾನೂನೇ ಬೇರೆ ಮಕ್ಕಳ, ಇದೇ ಬೇರೆ, ನಮ್ಮ ಸೊಸೈಟಿನೇ ಬೇರೆ, ನಮ್ಮ ಮೈಂಡ್ ಸೆಟ್ ಅಂತೂ ಇನ್ನೂ ಬೇರೆ. ಈ ಒಂದು devil does not know what is passing in man's mind ಅಂತ ಹೇಳ್ತಾರೆ. ಸೊ ನೋಡಿ, ಅದು ನಮಗೆ ಹೇಳೋದು, ಬೇರೆ ಇನ್ಯಾರು ಇಲ್ಲ. ಬಹಳಷ್ಟು ಕಾನೂನುಗಳಿದಾವೆ, ಐವತ್ತು.